ಮಾಸ್ಟರ್ ಸಾಯಂಕಾಲ ಒಂದು ಧ್ಯಾನ ಮಾಡ್ತಾ ಇದ್ದೀರಿ ಏಳುವರೆಯಿಂದ. ನಿಮಗೆ ಯಾವ ಅನುಭವಗಳ ಮೂಲಕ, ಯಾವ ಕಾರ್ಯಗಳ ಮೂಲಕ ಮಾಸ್ಟರ್ಸ್ ನಿಮ್ಮನ್ನ ಗೈಡ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು, ಅದೇ ಕಾರ್ಯವನ್ನ ಮಾಡ್ತಾ ಅದನ್ನೇ ನಿಮ್ಮ ಪರ್ಪಸ್ ಆಫ್ ಲೈಫ್ ಅಂತ ತಗೊಳ್ಳಿ. ಬೆಳಗ್ಗೆ ಮೂರು ಗಂಟೆಯಿಂದ ಧ್ಯಾನ ಮಾಡಿದ್ರು ಅದೇ ಕೆಲಸ ಮಾಡಿ ಧ್ಯಾನದಲ್ಲಿ, ಅಷ್ಟರಲ್ಲಿ ಅದೇ ಕೆಲಸ ಮಾಡಿ. ರಾತ್ರಿ ಒಂಬತ್ತು ಗಂಟೆಯಿಂದ ಮಾಡಿದ್ರು ಅಷ್ಟರಲ್ಲಿ ಅದೇ ಕೆಲಸ ಮಾಡಿ. ಏಳುವರೆಯಿಂದ ಮಾಡಿದ್ರು ಅಷ್ಟರಲ್ಲಿ ಅದೇ ಕೆಲಸ ಮಾಡಿ. ನೀವು ಆಗಾಗ ಮತ್ತೆ ಮತ್ತೆ ಟೈಮ್ ಸಿಗ್ತಾ ಮತ್ತೆ ಮತ್ತೆ ಕುಂತ್ರ ಅಷ್ಟರಲ್ಲಿ ಅದೇ ಕೆಲಸ ಮಾಡಿ. ನೀವು ಒಂದೊಂದು ಕೆಲಸಕ್ಕೆ ಆಯ್ಕೆ ಆದವರು. ಈಗ ಆ ಕೆಲಸದ ಅನಿವಾರ್ಯತೆ ಇದೆ. ಮಾಡ್ಬೇಕಾದವರೇ ಮಾಡದಿದ್ರೆ ಇನ್ಯಾರು ಮಾಡ್ಬೇಕು? ಈಗ ಸ್ಕೂಲಲ್ಲಿ ಪಾಠ ಮಾಡೋದಕ್ಕೆ ಅಪಾಯಿಂಟ್ ಆಗಿದ್ದಾರೆ, ಪಾಠ ಮಾಡೋ ಟೀಚರ್ಸೇ ಪಾಠ ಮಾಡದಿದ್ರೆ ಯಾರು ಮಾಡ್ಬೇಕು? ಅದು ನಿಮ್ಮ ಜವಾಬ್ದಾರಿ. ಈಗ ಅದೇ ಕೆಲಸವನ್ನ ಮಾಡಿದ್ರಲ್ಲ, ನಿಮ್ಮ ಅನುಭವಗಳನ್ನ ಹೇಳ್ತಾರ ಯಾರಾದ್ರೂ? ಬಂದಿದ್ದೀರಾ ಧ್ಯಾನದಿಂದ ಹೊರಗೆ? ಎಸ್, ರೇಣುಕಮ್ಮ ಮೇಡಮ್ ಹೇಳಿ ಮೇಡಮ್.
ನಮಸ್ತೆ ಸರ್.
ನಮಸ್ತೆ ಮೇಡಮ್, ಹೇಳಿ.
ರಾತ್ರಿ ಬಾರ್ಡ್ರಲ್ಲಿ ನಿಲ್ಸಿದ್ರು ಸರ್ ನನ್ನನ್ನ. ಬಾರ್ಡ್ರಲ್ಲಿ ನಿಂತ್ಕೊ ಅಂತ ಹೇಳಿದ್ರು ಸರ್ ನನ್ನನ್ನ.
ರಾತ್ರಿ.
ಅಷ್ಟೇ ಸರ್ ರಾತ್ರಿ ಧ್ಯಾನದಲ್ಲಾಗಿದ್ದು. ಇವಾಗ ಧ್ಯಾನದಲ್ಲಿ ಮೂರ್ ಗಂಟೆಗೆ ಕೂತ್ಕೊಂಡೆ ಸರ್. ನನ್ನ ಕೈಯಲ್ಲಿ ಕೂತ್ಕೊಳ್ಳಕ್ ಆಗಿಲ್ಲ ಸರ್. ನನ್ನ ಕೈಯಲ್ಲಿ ಬೆನ್ನು ತುಂಬಾ ಪೇನ್ ಬಂದ್ಬಿಡ್ತು ಸರ್. ಹಂಗೆ ಫೋನ್ ಪಕ್ಕದಲ್ಲಿ ಇಟ್ಕೊಂಡು ಹಂಗೆ ನಿದ್ದೆ ಮಾಡಲ್ಲ, ಹಂಗೆ ಮಲ್ಕೊಂಡ್ಬಿಟ್ಟೆ ಸರ್. ಆಗಿಲ್ಲ ನನ್ನ ಕೈಯಲ್ಲಿ ಮಲ್ಕೊಂಡೆ ಧ್ಯಾನ ಮಾಡ್ತಾ ಇದ್ದೆ ಸರ್. ಅವಾಗ ಅಲ್ಲಿ ಇರೋ ಭೌತಿಕವಾಗಿರೋರು ಮಾತು ಕೇಳಿಲ್ಲ ಸರ್ ಅವರು. ಮತ್ತೆ ಜಟ್ಟುಗಳು ಕಳ್ಸಿದ್ರು ಸರ್.
ಹ್ಮ್. ಹ್ಮ್.
ನನ್ನ ಆತ್ಮ ಅಲ್ಲಿ ಸೈನಿಕರಿಗೆ ಹೇಳಿ ಮತ್ತೆ ಒಳಗಡೆಗೆ ಜಟ್ಟುಗಳೆಲ್ಲ ಕಳಿಸ್ದೆ ಸರ್.
ಹ್ಮ್.
ಬಾರ್ಡ್ರ್ ಬಾರ್ಡ್ರಿಂದ. ಆಮೇಲೆ ಇವಾಗ ಬೆಳಿಗ್ಗೆಯಿಂದ ಅದೇ ಕೆಲಸ ಸರ್ ಆಗಿದ್ದು. ಇವಾಗ ಪತ್ರೀಜಿ ನಾನು ತುಂಬಾ ಫಂಕ್ಷನ್ಸ್ ಅಲ್ಲಿ ಇದ್ದೀವಿ ಸರ್. ಒಂದು ಫೋಟೋ, ದೊಡ್ಡ ಫೋಟೋ ಸರ್ ನನ್ಗೆ ಇವಾಗ ಕಳ್ಸಿದ್ರು ಸರ್.
ಹ್ಮ್
ಕಳ್ಸ್ಬಿಟ್ಟು ಓಪನ್ ಮಾಡಿದ್ರೆ ನಾನು ಪತ್ರೀಜಿ ಫಂಕ್ಷನ್ಗಳಲ್ಲಿ ಒಂದು ನೂರ್ ಫೋಟೋ ಅಲ್ಲಿ ಇದ್ದೀವಿ ಸರ್. ನಾನು ನನ್ಗೆ ಆಶ್ಚರ್ಯ ಸರ್, ನೂರ್ ಫೋಟೋದಲ್ಲಿ ಇದ್ದೀವಿ ಸರ್. ನನ್ಗೆ ಬ್ಲಾಕ್ ಬೋರ್ಡು, ಅದ್ರ ಮೇಲೆ ವೈಟು ಪತ್ರೀಜಿ ಸರ್, ಪಕ್ಕದಲ್ಲಿ ನಾನಿದ್ದೀನಿ ಸರ್. ಏನೋ ನನಗೆ ಶಲ್ಲ ಒದಿಸ್ತಾ ಇದ್ದಾರೆ ಸರ್. ಫೋಟೋ ಫೋಟೋ ಅಲ್ಲಿ ಸರ್, ಫೋಟೋ ಫೋಟೋ ಒಂದು ನೂರು ಫೋಟೋ ಇದೆ ಸರ್. ಅಷ್ಟು ದೊಡ್ಡ ಫೋಟೋ ಕಳ್ಸಿದ್ದಾರೆ ಸರ್ ನನ್ಗೆ ಇವಾಗ.
ಎಸ್, ಕಂಗ್ರಾಚುಲೇಷನ್ಸ್ ಕಂಗ್ರಾಚುಲೇಷನ್ಸ್.
ಆ, ಹಾಡ್ ಬಂತ್ ಸರ್. ಅವಾಗ ಫೋಟೋ. ಹೌದು ಸರ್.
ಎಸ್, ನೀವು ಏನ್ ಮಾಡ್ತಾ ಇದ್ದೀರಿ ಧ್ಯಾನದಲ್ಲಿ? ಏನ್ ಸರ್ವಿಸ್ ನಿಮ್ದು?
ಸರ್
ಸರ್ವಿಸ್ ಏನ್ ಮಾಡ್ತಾ ಇದ್ದೀರಿ ಧ್ಯಾನದಲ್ಲಿ ನೀವು?
ಆ ಸರ್ವಿಸು ಅದೇ ಸರ್, ಬಾರ್ಡರ್ ಅಲ್ಲಿ ನಿಂತ್ಕೊಂಡು ಜಟ್ಗಳು ಕಳಿಸ್ತಾ ಇದೆ ಸರ್.
ಹ್ಮ್
ಅವ್ರು ಹೇಳಿದ್ ಮಾತು ಕೇಳಿಲ್ಲ ಸರ್ ಇರೋರು, ಇವಾಗಿರೋರು, ಭೌತಿಕವಾಗಿರೋರು.
ಹ್ಮ್ ಸರಿ ಸರಿ, ನೀವು ಫೋನ್ ಮಾಡಿ ಮೇಡಮ್.
ಸರಿ ಸರ್.
ನಂಬರ್ ಇದೆಯಲ್ಲ ನಂದು?
ಹಾ ಸರಿ ಸರ್, ಆಯ್ತು.
ಸರಿ. ಎಸ್, ಶಶಿ ಮೇಡಮ್ ಇರಿ.
Thank you.
ಎಸ್ ಎಸ್, ಪೂರ್ಣಿಮಾ ಅನಪ್ನವ್ರ ಮೇಡಮ್.
ಹಲೋ ಸರ್, ನಮಸ್ತೆ ಸರ್.
ಹೇಳಿ. ನಮಸ್ತೆ ಮೇಡಮ್, ಹೇಳಿ.
ಮೊನ್ನೆ ನೀವು ಹೇಳ್ತಾ ಇಂದ ಮಾಡ್ತಾ ಇದ್ದೀನಿ,
ಓಕೆ
ಮಾಡ್ತಾನೆ ಇದ್ದೀನಿ. ರಾತ್ರಿ ಆಗ್ಲು ಓದು ಹತ್ರ ನನಗೇನೂ ಇದು ಇಲ್ಲ, ವಿಷನ್ ಅಂತ ಏನೂ ಇಲ್ಲ. ಆಮೇಲೆ ಲಾಸ್ಟಿಗೆ ಏನ್ ಅನ್ಕೊಂಡೆ ನಾನು, ಭೂಮಿ ತಾಯಿಗೆ ಆ ಮಾಡ್ತಾ ಇದ್ದೀನಿ ಅನ್ಕೊಂಡ್ ಮಾಡ್ತಾ ಇದ್ದೀನಿ ಸರ್.
okay
ನಿನ್ನೆ ಹನ್ನೆರಡುವರೆ ತನಕನೂ ಮಾಡ್ದೆ, ಮತ್ತೆ ಮೂರ್ ಗಂಟೆಗೆ ಎದ್ದು ಮಾಡ್ತೀನಿ. ಈಗ ಇವ ಈಗ ಮೂರ್ ಗಂಟೆಯಿಂದ ಕೂತ್ಕೊಂಡಾಗ ಮಾತ್ರ ಒಂಥರ ಸೆಲೆಬ್ರೇಷನ್, ಎಲ್ಲಾರು ಬಹಳ ಜನ ಇದೀವಿ, ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಷ್ಟೇ. ಖುಷಿ ಒಂಥರ ಅಷ್ಟೇ ಫೀಲ್ ಸರ್, ಇದೇನು ಬಂದಿಲ್ಲ.
okay, congratulation.
Thank you.
Yes yes.
ಏನು ವಿಷನ್ಸ್ ಮೊದ್ನೇ ಬಂತಲ್ಲ, ನಾ ಬಾಡಿ ಬಿಟ್ಟು ಹೊರಗೆ ಹೋದೆ, ಆ ತರ ಏನು ಬಂದ್ ಗೊತ್ತಾಗಿಲ್ಲ ಸರ್.
ಹ್ಮ್ ಈಗ ಅದನ್ನೇ ಕಾ ಇದು ಕಂಟಿನ್ಯೂ ಮಾಡಿ. ಈಗ ನಿಮ್ಗೆ ಸೆಲೆಬ್ರೇಷನ್ ಬಂದಿದೆಯಲ್ಲ, just celebration, celebrate.
ಹಾ sir,
Okay,
okay sir,
thank you, thank you madam, thank you.
thank you sir.
Gauradevi madam, yes please. ನಮಸ್ತೆ ಗೌರಾದೇವಿ ಮೇಡಮ್, ಅನ್ಮ್ಯೂಟ್ ಮಾಡ್ಕೊಳ್ಳಿ ಮೇಡಮ್.
ಹ್ಮ್ ನಮಸ್ಕಾರ ಸರ್. ಅದೇ ನಾನು ನನಗ್ ವಹಿಸಿದ ಕೆಲಸದ ಪ್ರಕಾರ ಗಂಗಾ ತೀರದೊಳಗೆ ಹೋಗಿ ಧ್ಯಾನ ಮಾಡ್ಲಿಕ್ಕೆ ಶುರು ಮಾಡಿದೆ ಸರ್. ನೀರಿನ ಒಳಗೆ ಹೋಗಿ ಒಂದ್ ಅರ್ಧ ಮೊಳಕಾಲ್ ತನಕ ನೀರ್ ಇದ್ದು ಹೋಗಿ ಧ್ಯಾನಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಮಾಡಿದ ತಕ್ಷಣನೇ ಪ್ರಕೃತಿ ಮಾತೆ ದರ್ಶನ ಕೊಟ್ಟಳು ಸರ್ ನನ್ಗೆ.
ವೆರಿ ಗುಡ್, ಚಪ್ಪಾಳೆ ಕೊಡಿ ಮಸ್ಟ್.
ಪ್ರಕೃತಿ ಮಾತೆ ಅಗ್ದಿ ಸುಂದರ ದೊಡ್ಡ ಮುಖ, ಆ ನಗು ಮುಖ ಅನ್ನಿಸ್ತು.
ಹ್ಮ್
ಅನ್ಸೋ ಹಾಗೆ ನಾ ಧ್ಯಾನದೊಳಗೆ ಮುಂದುವರೆದೆ. ಗಣಪತಿ ದರ್ಶನ ಆಯ್ತು ಸರ್, ವಿಘ್ನೇಶ್ವರ.
ಓಕೆ.
ಅದು ದರ್ಶನ ಅಂದ್ರೇನು ಇದ್ರ ರೂಪದೊಳಗಲ್ಲ, ಏನೋ ಮೂರ್ತಿನೇ ಅನಸ್ತು. ಹ್ಮ್ ಗಣಪತಿ ಮೂರ್ತಿ.
ಹ್ಮ್ ಹ್ಮ್ ಓಕೆ.
ಹಾಗೆ ಓ ವಿಘ್ನೇಶ್ವರ ಅಂತ ಹೇಳಿ ಅಷ್ಟೇ ಧ್ಯಾನ ಮುಂದುವರೆಸ್ದೆ. ಅಷ್ಟ್ರೊಳಗೆ ದುರ್ಗಾ ಮಾತೆ ವಿಷನ್ ಪೂರಾ ಕ್ಲಿಯರ್ ಇಲ್ಲ ಸರ್, ಬರೇ ಮುಖ, ಆಮೇಲೆ ದೊಡ್ಡ ನಾಲಿಗೆ, ಕೆಂಪು ನಾಲಿಗೆ ಕಾಣಿಸ್ತು.
ಹ್ಮ್ ಹ್ಮ್ ಹ್ಮ್
ದುರ್ಗಾ ಮಾತೆ ನನ್ನ ಧ್ಯಾನಕ್ಕೆ ದುರ್ಗಾ ಮಾತೆದ್ನು ಆ, ಬಂದ್ರು ಅನ್ಕೊಂಡೆ ನಾನಷ್ಟೇ.
ಎಸ್.
ಅಷ್ಟನ್ನೋದ್ರಾಗೆ ಮಹಿಷಾಸುರ ಸರ್, ಮಹಿಷಾಸುರನ ಮುಖ ಕ್ಲಿಯರ್ ಇತ್ತು.
ಹ್ಮ್
ಆಮೇಲೆ ಬರೇ ತೋಳುಗಳು, ದೇವಿ ತೋಳುಗಳು ಕಾಣಿಸ್ತು ಸರ್.
ಹ್ಮ್ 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 ಹ್ಮ್
ಹಾ ಇಷ್ಟೆಲ್ಲ ಒಂಥರ ಸಂತೋಷ ಆಯ್ತು ಸರ್. ಇವರೆಲ್ಲರೂ ನನ್ನ ಜೊತೆಗೆ ಧ್ಯಾನ ಮಾಡ್ತಾ ಇದ್ದಾರೆ, ಮಹಾಶಕ್ತಿ ಏನೋ ಅದಂತ ಒಂಥರ ಖುಷಿಯಾಗಿ ಹಾಗೆ ಧ್ಯಾನ ಮುಂದುವರಿಸ್ದೆ ಸರ್ ನಾನು.
Okay, congratulation madam.
hmm Okay sir.
Yes Shashi madam.
ಆಮೇಲೆ ಸರ್ ಒಂದ್ ನಿಮಿಷ, ಇಷ್ಟ ಇಷ್ಟಾಗಿಂದ ಇಷ್ಟಾಗಿಂದ ಪರಶುರಾಮ ಪರಶುರಾಮ್ ಸರ್.
Okay okay ಹೇಳಿ. ಹ್ಮ್ ಹ್ಮ್
ಹ್ಮ್ ಪರಶುರಾಮನು ಅಗ್ದಿ ಸದೃಢ ಇದು ಕೊಡ್ಲಿ ಇತ್ತು. ಯಾರ ನನ್ನದ್ರಾಗೆ ನನ್ನ ಮನಸ್ಸಿನಾಗ ಬರ್ಲಿಕ್ಕತ್ತಿದ್ರು ಸರ್, ಪರಶುರಾಮ ಇವ್ರು ಪರಶುರಾಮ, ಇದು ದುರ್ಗಾ ಮಾತೆ, ಈಕೆ ಮಹಿಷಾಸುರ ಮರ್ದಿನಿ ಅಂತ ಹೇಳಿ ತಾನೇ ಇದಾಗ್ಲಿಕ್ಕತ್ತಿದ್ರು ಸರ್.
ಹ್ಮ್ ಹ್ಮ್
ಹ್ಮ್ ಆದ್ರೆ ನನಗ ಫಿಸಿಕಲ್ ಇದರಿಂದ ಹೊರಗ್ ಬರ್ಲಿಕ್ಕೆ ನನಗ್ ಗೊತ್ ಗೊತ್ತಾಗ್ತಾ ಇಲ್ಲ ಸರ್, ಅದು ಫೀಲ್ ಆಗ್ತಾ ಇಲ್ಲ. ಸೂಕ್ಷ್ಮ ಶರೀರದಿಂದ ನಾನು ಹೊರಗ್ ಬರ್ಬೇಕು.
ತಾನೇ ನಿಮ್ಗೆ ಗೊತ್ತಾಗುತ್ತೆ ಮೇಡಮ್, ಸುಮ್ನೆ ಕೆಲಸ ಮುಂದುವರಿಸಿ.
ಹೌದ್ರಿ sir? Okay sir, okay sir, okay
Right, thank you madam, thank you so much.
okay sir, thank you sir, thank you.
Yes yes Shashi madam.
ಹಾ ಸರ್, ಸೇಮ್ ವರ್ಕ್ ಪ್ರಕೃತಿ ಮಾತೆಗೆ ಸೇವೆ ಮಾಡೋದು. ಅವರು ನಾನು ಪುನಶ್ಚೇತನಗೊಳ್ಳುವವರ್ಗುನು ನೀ ಇದೇ ತರ ಬಂದು ಸೇವೆ ಮಾಡ್ಬೇಕು ಅಂತ ಹೇಳ್ತಾ ಇದ್ರು.
Hmm
ಅವರು ಕೈ ಹಿಡ್ದು ಎತ್ತು ಅಂತ ಇದ್ರು, ನರಳಾಡ್ಕೊಂಡು ಮೇಲೆ ಇದ್ ಮಾಡ್ತಾ ಇದ್ರು. ಹ್ಮ್ ಸರಿ, ಸೇಮ್ ಮಣ್ಗಳು ಹಾಕೋದು, ಗಿಡ ನೆಡೋದು, ನೀರ್ ಹಾಕೋದು, ಇದೆಲ್ಲ ಸೇಮ್ ಮಾಡ್ತಾ ಇದ್ವಿ. ಅವ್ರಂದ್ರು, ನೋಡಿ ನಂಗೆ ಎಷ್ಟು ತೊಂದ್ರೆ ಆಗಿದೆ, ನಿಮ್ ಮಾನವರಿಗೆ ಹೇಳು, ಮುಂದೆ ಈ ತರ ಮಾ ತೊಂದ್ರೆ ಕೊಡದೆ ಇರೋ ತರ ಆ ಅವ್ರಿಗೆ ತಿಳಿಸಿ ಹೇಳಿ ಎಲ್ಲಾರು ಅಂತ ಅಂತ ಹೇಳಿದ್ರು ಸರ್. ಮತ್ತೆ ಎಲ್ಲಾರು ಗ್ರೂಪ್ ಅವರು ಎನರ್ಜಿ ಕೊಡಿ ಅಂತ ಪ್ರತಿನಿತ್ಯ ಹೇಳ್ತಾರೆ ಸರ್. ಸರಿ, ನಾನು ನಾವೆಲ್ಲರೂ ಎನರ್ಜಿ ಕೊಟ್ವಿ, ಅದೇ ತರ ಗಿಡಗಳು ಎಲ್ಲ ನೆಡ್ತಾ ಇದ್ವಿ ಸರ್. ಮತ್ತೆ ಅವ್ರು ಹೇಳಿದ್ರು, ನಾವು ಪುನಶ್ಚೇತನಗೊಳ್ಳುವವರೆಗೂ ನಿಮ್ ಟೀಮ್ ಅವರು ಹೀಗೆ ಪ್ರತಿನಿತ್ಯ ಬಂದು ನಮ್ಗೆ ಸೇವೆ ಮಾಡ್ತಾ ಇರ್ಬೇಕು, ಹ್ಮ್ ಇದ್ ಮಾ ವರ್ಕ್ ಮಾಡ್ಬೇಕು ಅಂತ ಅಂತ ಹೇಳಿದ್ರು. ಮತ್ತೆ ಪುನಃ ಪ್ರಾಣಿ ಪಕ್ಷಿಗಳ ಹತ್ರ ಹೋಗು ಅಂದ್ರು. ಅಲ್ಲಿ ಹೋದೆ. ಅವರು ಆಹಾರಗಳನ್ನ ನೀಡು ಅಂತ ಅಂತ ಹೇಳಿದ್ರು ಸರ್. ಅದಕ್ಕೆ ಅವ್ರಿಗೆ ನೀವು ಆಹಾರ ತಿಂದಿಲ್ವಾ ಅಂತ ಅಂತ ಹೇಳಿದಕ್ಕೆ ಪ್ರ ಪಕ್ಷಿಗಳಿಗೆ ಮದ್ದು ಗುಂಡುಗಳ ಸದ್ದೇ ಕೇಳಿಸ್ತಾ ಸದ್ದೇ ಇದಿದೆ, ಇನ್ನು ಆಹಾರ ಎಲ್ಲಿಂದ ಬಂತು ಇಲ್ಲಿ ನಮ್ಗೆ ಅಂತ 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 ಹೇಳಿದ್ರು ಸರ್. ಅದನ್ನ ನಾವು ನೀಡಿದ್ವಿ. ಆಹಾರ ನೀಡಿದ್ದಕ್ಕೆ ಎಲ್ಲ ತಿಂದ್ವು ಸರ್. ಅವ್ರು ಹೇಳಿದ್ರು, ನಿಮ್ಮಿಬ್ಬರ ಆ ಮಾನವ ಮಾನವರ ನಡುವಿನ ದ್ವೇಷಗಳ ಮಧ್ಯೆ ನಮ್ಮ ನಮ್ಮ ಸಂತತಿ ಎಲ್ಲ ತೊಂದರೆಗೀಡಾಗ್ತಾ ಇದೆ, ಆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ದಯವಿಟ್ಟು ಈ ಸೇವೆಯನ್ನ ಮುಂದುವರಿಸಿ ಮೇಡಮ್. ಮೂರು ಹೊತ್ತು ನಾಲ್ಕು ಹೊತ್ತು ನೀವು ಯಾವಾಗ ಧ್ಯಾನ ಕುಂತ್ರು ಇದೇ ಸೇವೆಯನ್ನ ಮುಂದುವರಿಸಿ ಪ್ಲೀಸ್.
ಅಷ್ಟೇ sir. Okay, thank
Thank you madam, thank you so much. Masters, ನಿಮಗೆ ಅನುಭವಗಳು ಇಲ್ಲದೆ ಇದ್ರೂ ಕೂಡ ನನ್ನಿಂದ ಪ್ರಕೃತಿ ಮಾತೆಗೆ ಏನು ಸೇವೆ ಸಲ್ಲಬೇಕೋ ಈ ನಿರ್ಣಾಯಕ ಹಂತದಲ್ಲಿ ಸೇವೆ ಸಲ್ಲಿ ಅಂದ್ಕೊಂಡು ಧ್ಯಾನ ಮಾಡಿ ಸಾಕು. ನಿಮ್ಗೇನೇನು ಅನುಭವ ಬೇಕಾಗಿಲ್ಲ. ಸುಮ್ನೆ ಸರ್ ಮೂರ್ ಗಂಟೆಗೆ ಹಿಂಗ್ ಕುಂತೆ, ಆರು ಗಂಟೆಗೆ ಎದ್ದೆ, ನನಗೇನೂ ಅನ್ಸ್ಲಿಲ್ಲ, ಆದ್ರೆ ನಾನು ಹಾಯಾಗಿ ಧ್ಯಾನ ಮಾಡಿದೆ ಅಂತ ಅನ್ಸಿದ್ರು ಸಾಕು, ನೀವು ಅದನ್ನೇ ಕಂಟಿನ್ಯೂ ಮಾಡಿ.
sir.
S, ಹೇಳಿ ಹೇಳಿ madam.
ಮತ್ತೆ ಇನ್ನೊಂದು ಸರ್. ಹಾ ಸರ್, ಅದೇ ಪ್ರಕೃತಿ ಮಾತೆ ಅವ್ರು ನೊಂದ್ಕೊಂಡು ಹೇಳ್ತಾ ಇದ್ರು, ನಾನು ಏನಾದ್ರೂ ಕುಪಿತಗೊಂಡ್ರೆ, ನಿಮ್ಮ ಮೇಲೆ ಕುಪಿತ ಕೋಪಗೊಂಡ್ರೆ ಅದು ಅವಘಡಗಳು ತುಂಬಾ ಪರಿಣಾಮಗಳೆಲ್ಲ ಆಗುತ್ತೆ, ಆ ಅದು ತಡೆಯಕ್ಕಾಗಲ್ಲ, ಆ ಅರ್ಥ ಮಾಡ್ಕೊಳ್ಳಿ ಆ ಅಂತ ಅಂತ ಹೇಳ್ತಾ ಇದ್ರು.
Yes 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 madam. ಒಂದು ಸೆಕೆಂಡ್ ಕುಪ್ಪಿ ತಗೊಂಡ್ರೆ ಸಾಕು, ಭೂಮಿ ಮೇಲೆ ಒಬ್ರು ಇರೋದಿಲ್ಲ.
ಹ್ಮ್ ಅದೇ ಅಷ್ಟೇ.
Okay, thank you ma'am, thank you so much.
ಮತ್ತೆ ಸರ್, ಅದು ನಾವು ಜಯಶ್ರೀ ಮೇಡಮ್ ಹೇಳಿದ್ರು, ಬಾಡಿ ಹೊರ್ಗಡೆ ವರ್ಕ್ ಮಾಡ್ತಾ ಇರೋರೆಲ್ಲ ಆ ಹಾಸ್ಟೆಲ್ ಆಗಿ ಬಾಡಿಗೆ ಬರೋರು ಧ್ಯಾನ ಮುಗಿತಾ ಇದೆ ಬಂದಿದ್ದು ಸೇರ್ಬೋದು ಅಂತ. ಆಗ ನನ್ಗೆ ಇವತ್ ನಿನ್ನೆ ಆದ ಅನುಭವ ಏನು ಅಂದ್ರೆ, ಟಕ್ಕಂತ ಬಾಡಿ ಒಳಗಡೆ ಹ್ಮ್ ಏನೋ ಬಂದ್ ಸೇರ್ದಂಗೆ ಆಯ್ತು ಸರ್. ಅದು ಆತ್ಮನ ಏನೋ ಗೊತ್ತಿಲ್ಲ, ಅದು ಜರ್ಕ್ ಹೊಡೆದು ಬಂದು ಒಳಗಡೆ ಸೇರಿ ಧ್ಯಾನ ಮುಗಿಸ್ತು. ಆ ತರ ಅನುಭವ ಆಯ್ತು.
Yes madam, yes. ಈಗ ಈ ಈಗ ನಮ್ಗೆ ಈ ಸಮಯದಲ್ಲಿ ನಮ್ಮೊಳಗೆ ಮಾಸ್ಟರ್ಸ್ ಬಂದು ಏನ್ ಕೆಲಸ ನಿರ್ವಹಿಸ್ಬೇಕೋ ಆ ಕೆಲಸ ನಿರ್ವಹಿಸ್ತಾರೆ.
ಹಾ sir.
ಹೀಗಾಗಿ ಆ ಬಂದಿರೋ ಅನುಭವವನ್ನ ಹಾಗೆ ಸ್ವೀಕರಿಸಿ ಮತ್ತೆ ಕೆಲಸ ಮುಂದುವರಿಸಿ.
Okay sir, thank you sir.
Thank you madam, thank you so much.
Very.
Yes Meenakshi madam.
Sir ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಸರ್, ನನಗ್ ನಿನ್ನೆ ಆ, ಪರಮಹಂಸರು ನನಗೆ ಏನು ವಹಿಸಿದ್ರಲ್ರಿ ಸರ್, ಕ್ರಿಸ್ಟಲ್ಗಳ ಚೀಲ ನನಗ ಪಕ್ಷಿಗಳ ಗೂಡು ಕಟ್ಟಾಕ ಜಾಗ ಇಲ್ಲ ಅಂತ ಹೇಳಿದ್ನಲ್ರಿ ಸರ್, ಅದನ್ನ ಕಂಟಿನ್ಯೂ ಅವ್ರಿಗೆ ಕೇಳಿದಾರ ಸರ್.
ಹ್ಮ್
ನಾ ನನಗ ಇನ್ನೂ ಪಕ್ಷಿಗಳ ಹಂಗ ಹಾರಾಡತಾವು, ನನಗ್ ಗೂಡು ಕಟ್ಟಾಕ ಜಾಗ ಇಲ್ಲ, ನಾ ಏನ್ ಮಾಡ್ಬೇಕು ಅಂತ ಕೇಳಿದ ಕೂಡಲೇ ನನಗ ಏನ್ ಬಂತ್ರಿ ಸರ್, ಕಟ್ಟಿಗೆಗಳನ್ನ ನಡ್ರಿ, ಮೂರ್ ಮೂರ್ ಕಟ್ಟಿಗೆ ನಡ್ರಿ, ಆ ಗೂಡುಗಳನ್ನ ಅದಕ್ ಕಟ್ರಿ ಅಂತ ಬಂತ್ರಿ.
ಹ್ಮ್ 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 ವಾ,
ಹಾ, ಇನ್ನೂ ಅಷ್ಟೇ ಗಿಡಗಳ ಚಿಗಿಯುವವರೆಗೂನು ಕಟ್ಟಿಗೆಗಳನ್ನ ನಟ್ಟು ಅದ್ರ ಮ್ಯಾಗ ಗೂಡುಗಳನ್ನ ಕಟ್ರಿ ಅಂತ ಬಂತ್ರಿ ಸರ್ ನನಗ.
ಹ್ಮ್ Very good, very
ನೀವು ಕ್ರಿ- ನನ್ನ ಹಂಗ ಕ್ರಿಸ್ಟಲ್ಗಳು ಅದ್ರಾಗ ಹೆಚ್ಚಿಗೆ ಹೆಚ್ಚಿಗೆ ಆಗಾಕತ್ತಾವ್ರಿ ಸರ್ ಅಂತ ಹೇಳಿದಾರ ನಾ ಅದಕ್ರಿ.
ಹ್ಮ್ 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 ಹ್ಮ್
ನಾವ್ ಹೆಂಗ್ ಹೆಂಗ್ ಹಾಕ್ನಲ್ರಿ, ಕ್ರಿಸ್ಟಲ್ ಖಾಲಿನ ಆಗ್ತಾ ಇಲ್ರಿ ಅವು. ನಿಮ್ ನಿಮ್ ಕೆಲಸಾನೇ ಅದೇ ರೀ, ನೀವು ಎಲ್ಲೆಲ್ಲಿ ನಿಮ್ಗೆ ಅವಶ್ಯಕತೆ ಐತಿ ಎಲ್ಲಾ ಕಡೆ ಕ್ರಿಸ್ಟಲ್ಗಳನ್ನ ಹಾಕೋದೇ ಅಂತ ಹೇಳಿದ್ರಿ.
ವೆರಿ ಗುಡ್, ಕಂಟಿನ್ಯೂ ಮಾಡಿ. ನೀವು ಯಾವಾಗ ಧ್ಯಾನ ಮಾಡಿದ್ರು ಅದೇ ಕೆಲಸ ಮಾಡೋದು.
Yes sir, thank you sir.
Okay, yes, okay. Thank you masters, thank you so much, thank you so much. ಯಾರಿಗೆ ಅನುಭವ ಅನಿಸೋದಿಲ್ಲೋ ಅವರು ಕೂಡ ಚಿಂತೆ ಮಾಡಬೇಡಿ. ಮಾಸ್ಟರ್ಸ್ ನಿಮ್ಮಿಂದ ಕೆಲಸ ತಗೊಳ್ತಿರ್ತಾರೆ. ಒಂದೇ ಏನು, ನಿಮ್ಮ ಒಳಗಡೆಯಿಂದ ನೀವು ತಯಾರಾಗಿ, ಮಿಕ್ಕಿದ ಕೆಲಸಗಳು ನಡೀತಾ ಇರುತ್ತೆ. ಓಕೆ, ಎಸ್ ಸರ್, ಏನಾದ್ರು ಹೇಳ್ತಾರ?
ಇಲ್ಲ ಸರ್, ಏನಿಲ್ಲ ಸರ್.
ಓಕೆ, ಎಸ್ मास्टर्स, इनका जो एस्ट्रल वर्क चल रहा है वैसे ही कंटिन्यू करने के लिए कह रहे हैं। और इस क्रूशियल स्टेज में जो भी अर्थ प्लेनेट पर हो रहा है, मदर अर्थ को नुकसान हो रहा है और plant kingdom, bird kingdom, animal kingdom, water kingdom, including human kingdom, इनके लिए अपना अपना वर्क मिला है और उस वर्क में उनको कंटिन्यू रहने के लिए कह रहे हैं। Thank you, thank you, thank you so much.